ಏನೇ ಯಾವ ದೊಡ್ಡಸ್ತಿಗೆ ಸ್ಮಶಾನದಲ್ಲಿ ತಿರುಗ್ತಾನಂತೆ, ಕಪಾಲದಲ್ಲಿ ತಿರುಗ್ತಾನಂತೆ.
ಎಲ್ಲರಿಗೂ ನಮಸ್ಕಾರ. ನಾವು ಉತ್ತರ ಕರ್ನಾಟಕ ಹುಡುಗ. ನೀವೆಲ್ಲರೂ ಕಮೆಂಟ್ ಮಾಡ್ರಿ, ನೋಡೋಣಂತೆ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸ್ಪೆಷಲ್ ಹೇಳ್ತೇನಂತೆ. ನೀವೆಲ್ಲರೂ KGF ಒಳಗೆ ಒಂದು ಡೈಲಾಗ್ ಐತಿ ಕೇಳಿರ್ಬೋದು. ಪೋಸ್ಟ್ ಬರ್ತಾ ಇರೋದು ಲೆಟ್ರಲ್ಲಿರೋ ಅಡ್ರೆಸ್ ಅಂತಲ್ಲ, ಲೆಟ್ರಲ್ಲಿರೋ ಲ್ಯಾಂಡ್ ಮಾರ್ಕ್ ನೋಡಿ ಅಂತೀವಿ. ಈ ಪ್ಲೇಸು ಒಂಥರ ಹುಬ್ಳಿಗೆ ಲ್ಯಾಂಡ್ ಮಾರ್ಕ್ ಇದ್ದಂಗಿದೆ. ಬರ್ರಿ, ಆ ಲ್ಯಾಂಡ್ ಮಾರ್ಕ್ ಯಾವ್ದು ತೋರಿಸ್ತೀನಿ, ಮುಂದೆ ನೋಡೋಣಂತೆ ಬರ್ರಿ. ಪ್ಲೇಸಿಗೆ ಬಂದ್ವಿ, ಗಾಡಿ ಆ ಕಡೆ ಹಿಂದೆ ಪಾರ್ಕ್ ಮಾಡೇವಿ ನಾವು. ನಿಮ್ಗೆ ಅಂದಿದ್ದೆಲ್ಲ ನಾ hubli ಲ್ಯಾಂಡ್ ಮಾರ್ಕ್ ಪ್ಲೇಸ್ ಅಂತೇಳಿ. ಅದ ನೋಡ್ರಿ, ನಾನು ಹಿಂದೆ ಐತಲ್ಲ ಅದೇ ರೀ ಸಿದ್ದಾರೂಢ ಮಠ. ಇದು hubli ಲ್ಯಾಂಡ್ ಮಾರ್ಕ್ ರೀ. ನಮ್ಮ ಅಣ್ಣನ ಜೋಡಿ ಬಂದೀನಿ. ಅಣ್ಣ ಒಬ್ರು ಇಲ್ಲಿ ಅದಾರೆ, ಇವ್ರು ನೋಡ್ರಿ ನಮ್ಮ ಅಣ್ಣಾರೇ. ಮುಂದೆ ಬರ್ರಿ, ಇದ್ರದ್ದು ಜಾತ್ರೆ ಐತ್ರಿ, ಫೆಸ್ಟಿವಲ್ ಐತ್ರಿ, ಮಹಾಶಿವರಾತ್ರಿ ದೊಡ್ಡದ ಇವೆಂಟ್ ಐತಾವ್ರಿ. ಇವೆಂಟದ ತಯಾರಿ ಎಲ್ಲ ಮಾಡ್ಕೊಳತ್ತಾರ, ಹೆಂಗೈತೆ ಅಂತ ತೋರಿಸ್ತೀನಿ. ಮುಂದೆ ನೋಡೋಣ ಬರ್ರಿ, ಏನೇನ್ ತಯಾರಿ ಐತಿ. 26, 27 ದೊಡ್ಡ ಫಂಕ್ಷನ್ ಐತಿ, ಬರ್ರಿ ಮುಂದೆ ಹೋಗೋಣ. ಇಲ್ಲಿ ನೋಡ್ರಿ, ನಿಮ್ಗೆ ಕಾಣತೈತಲ್ಲ, ಇದ ಸಿದ್ದಾರೂಢ ಮಠ ರೀ. ಇದು hubli ಲ್ಯಾಂಡ್ ಮಾರ್ಕ್ ಅಂತ ಇದಕ್ಕೆ ಒಂಥರ. ನಾವು ಈಗ ಇದ ಇಲ್ಲಿ ನೋಡ್ರಿ, ಏನೇನು ಯಾವ ತರ ಫೆಸ್ಟಿವಲ್ ರೆಡಿ ಮಾಡತ್ತಾರ ಅಂತ ಹೇಳಿ. ಇದೆಲ್ಲ ಬರೀ ಶಿವರಾತ್ರಿ ಸಂಬಂಧ ನೋಡ್ರಿ. ಇದು ಶಿವರಾತ್ರಿ ಸಂಬಂಧ ದೊಡ್ಡ ಫೆಸ್ಟಿವಲ್ ರೀ ಇದು. ನೋಡ್ರಿ, ಇಲ್ಲೆಲ್ಲ ರೆಡಿ ಮಾಡ್ಯಾರ, ಇಲ್ಲೆಲ್ಲ ರೆಡಿ ಮಾಡ್ಯಾರ. ಇನ್ನ ನೋಡ್ರಿ, ಇಲ್ಲಿ ಈ ಕಡೆನೂ ಮಾಡತ್ತಾರ. ಇಲ್ಲಿ ಒಳಗೆ ಏನೇನೋ ಭಾಳ ಐತ್ರಿ, ಆ ಕಡೆದು ನಿಮಗ್ ತೋರಿಸ್ತೇನೆ ನಾನು. ಭಾಳ ದೊಡ್ಡ ಪ್ರಮಾಣದೊಳಗೆ ಮಾಡ್ತಾರ್ರಿ ಇದು. ಇದೆಲ್ಲ ಇರಾಕೆಲ್ಲ ಅದಾವ್ರಿ, ಇಲ್ಲೆಲ್ಲ ದೊಡ್ಡದ ಮಾಡತ್ತಾರ್ರಿ. ಬರ್ರಿ, ಮುಂದೆ ಏನೇನ್ ಯಾವ ತರ ಮಾಡ್ರ ಅಂತ ತೋರಿಸ್ತೇನೆ ಬರ್ರಿ. ಒಳಗ್ ಹೊಂಟಿವ್ರಿ ನಾವೀಗ, ಎಂಟ್ರೆನ್ಸ್ ಕೊಡತ್ತೀವಿ. ಮುಂದೆ ಏನೇನ್ ಐತಿ ನೋಡೋಣ, ನಿಮಗೆ ಎಕ್ಸ್ಪ್ಲೋರ್ ಹೇಳ್ತೀವಿ. ನೋಡ್ರಿ, ಇಲ್ಲಿ ಎಂಟ್ರೆನ್ಸ್ ಕೊಟ್ಟ ಕೈಲಾಸ ಮಂಟಪ ಅಂತಾರ ಇದಕ್ಕೆ. ಕೈಲಾಸ ಮಂಟಪದೊಳಗೆ ಏನೋ ಮಾಡ್ರ, ಬರ್ರಿ ನೋಡೋಣ ಅಂತ ಏನೇನ್ ಐತಿ ಅಂತ ಹೇಳಿ. ಏನೋ ಮಾಡತ್ತಾರ ಇಲ್ಲಿ, I think ಭಜನೆ ಮಾಡತ್ತಾರ ಅಂತ ಅನ್ಕೋತೀನಿ. ಅಣ್ಣಾರ್
ಅಲ್ಲಿ ಅನ್ನಾರ ನೋಡ್ರಿ ಸೆಲ್ಫಿ ಅದು ತಕೊಳಕತ್ತಾರ.
ಎಲ್ಲ
ಇದಕ್ಕೆ ನೋಡ್ರಿ ಕೈಲಾಸ ಮಂಟಪ ಅಂತೇವೆ ನಾವು. ಇದು ಹುಬ್ಳ್ಯಾಗಿಂದ ಕೈಲಾಸ ಮಂಟಪ ನೋಡ್ರಿ ಇದು. ಇಲ್ಲಿ ನೋಡ್ರಿ ಭಜನೆ ಅದು ಮಾಡತ್ತಾರ ಎಲ್ಲಾರು. ಇದು ಡೈಲಿ ಇರ್ತೈತ್ರಿ ಭಜನೆ, ಹಬ್ಬದಲ್ರಿ ಇನ್ನೂ ಜೋರ್ ಐತಿ. ಇದು ಏನೋ ಇದು ಮಾಡ್ಯಾರ್ರಿ, ಏನಂತ ಕರೆಕ್ಟ್ ನನ್ಗೆ ಗೊತ್ತಾಗಿಲ್ಲ, ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ಭಾರಿ ಐತ್ರಿ ಇದು.
ಗುಡಿ ಕಡೆ ಹೋಗೋಣಂತೆ, ಗುಡಿ ಕಡೆ ಹೋಗೋಣ ಬರೋಣ.
ಮತ್ತು ಆರಾಮ್ ಮನ್ಸಿಗೂ ಭಾಳ ನೆಮ್ಮದಿ ಇರ್ತೈತಿ ನೋಡ್ರಿ ಈ ಪ್ಲೇಸ್, ಅಷ್ಟು ಚಲೋ ಐತಿ.
ಇನ್ನು ಗುಡಿ ಕಡೆ ಹೋಗ್ತಾರೆ, ಮುಂದೆ ಬರ್ರಿ, ಗುಡಿ ಕಡೆ ಹೋಗೋಣಂತೆ.
ಇಲ್ಲಿಂದ ಬರ್ರಿ ಹೋಗೋಣ ಮುಂದೆ. ಮುಂದೆ ಇಲ್ಲಿ ಇನ್ನೊಂದು ಐತಿ. ಮುಂದೆ ಇದು ಗುರುನಾಥ ಅವ್ರದ್ದು ಟೆಂಪಲ್ ಅಂತಾರೆ ಇದಕ್ಕೆ, ಗುರುನಾಥೇಶ್ವರ ಅಂತೇಳಿ ಇಲ್ಲೇ ಐತಿ ನೋಡ್ರಿ ಅದು.
ಇದು ಗುರುನಾಥರ ಶ್ರೀ ಸದ್ಗುರು ಗುರುನಾಥ ಟೆಂಪಲ್ ಅಂತಾರೆ. ಇದನ್ನ ಐತಪ್ಪ ರೆಡಿ ಮಾಡ್ಯಾರ, ಬರ್ರಿ ಅಲ್ಲೂ ಹೋಗಿ
ಅದನ್ನು ಚಂದಾಗ ಡೆಕೋರೇಟ್ ಮಾಡ್ಯಾರ. ನೋಡಿದ ಅಲ್ಲಿ ಈಗ ಜಸ್ಟ್ ನಿಮಗೂ ತೋರಿಸ್ತೇನೆ ನೋಡ್ರಿ. ಇದ ನೋಡ್ರಿ, ಅದು ನೋಡ್ರಿ, ಎಷ್ಟು ಚಂದ ಡೆಕೋರೇಟ್ ಮಾಡ್ಯಾರ.
ಟೆಂಪಲ್ ಕಡೆ ಹೋಗೋಣಂತ.
ಭಾರಿ ಮಸ್ತ್ ಮಾಡ್ಯಾರ. ಹಿಂಗೆ ಹೋದ್ರೆ ಗದ್ಗಿ, ಮೂಲ ಗದ್ಗಿ, ಸಿದ್ಧಾರೂಢರದ್ದು ಅಜ್ಜರ್ದು ಗದ್ಗಿ ಐತ್ರಿ. ಬರ್ರಿ, ಅದನ್ನ ನೋಡೋಣಂತ. ಮುಂದೆ ಪಾಳೆ ಹಚ್ಚಾರ ನೋಡ್ರಿ ಇಲ್ಲಿ ಎಲ್ಲರೂ.
ಇಲ್ಲಿ ಸಿಗರಿ ಆಂಟಿ. ಹಾಂ, ಮಾಡ್ದಂದ್ರಿ. ಹಾಂ, ಬರುತ್ತೆ. ಇಲ್ಲಿ ನೋಡ್ರಿ, ಮೇನ್ ಗುಡಿ ಇದೆ, ಗರ್ಭಗುಡಿ. ಇದನ್ನ ಈ ತರ ಡೆಕೋರೇಟ್ ಮಾಡ್ಯಾರ. ಮುಂದೆ ಹೋದ್ರೆ ಜಾತ್ರೆ ದೊಡ್ಡ ಐತಿ ನೋಡ್ರಿ. ಕಾಣತೈತಿ ಕ್ಲಿಯರ್ ಅಂತ ಅನ್ಕೊಂಡೆ ನಾನು ನಿಮಗೆ. ಈ ತರ ಮಾಡ್ಯಾರ. ಬರ್ರಿ, ಮುಂದೆ ಹೋಗೋಣಂತೆ, ಹೆಂಗೈತಿ ನೋಡೋಣಂತೆ. ಪಾಳೆ ಹಚ್ಬೇಕು ಇಲ್ಲಿ. ಪಾಳೆ ಹಚ್ಚಿ ಮುಂದೆ ಹೋಗ್ಬೇಕು. ನಾವು ಪಾಳೆ ಹಚ್ಚೋಣಂತೆ. ಪಾಳೆ ಹಚ್ಚಿ ಹೋಗೋಣ. ನಿಮ್ಗೆ ಇಲ್ಲಿ ತೋರಿಸ್ತೇನೆ, ನಾನು ಪಾಳೆ ಹಚ್ಚಕ್ಕೆ ಹೋಗ್ತೀನಿ.
ನಾನು ನಿಮ್ಗೆ ಲೈಟಿನ ಡೆಕೋರೇಷನ್ ಶೂಟ್ ಮಾಡಿದ್ದೆ. ಇದು ನೋಡ್ರಿ, ಅದು ಲೈಟಿಂದ ಭಾರಿ ಮಸ್ತ್ ಮಾಡಿದಾರೆ ನೋಡ್ರಿ ಹಿಂಗೆ.
ಆ ಕಡೆಯಿಂದ ಬಂದ್ವಿ. ಇಲ್ಲೊಂದು ಏನ ಐತಿ ಇಲ್ಲ ನೋಡ್ರಿ. ಇಲ್ಲಿ ಪ್ರಸಾದ ನಿಲಯ ಐತಿ. ಇಲ್ಲಿ 3 ಹೊತ್ತು ಊಟದ ವ್ಯವಸ್ಥೆ ಐತಿ. ಇಡೀ ವರ್ಷ ವರ್ಷನೂ ಖಾಲಿ ಆಗಂಗಿಲ್ಲ. ವರ್ಷ ಪೂರ್ತಿನೂ ಅನ್ನ ಸಂತರ್ಪಣೆ ವ್ಯವಸ್ಥೆ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಅದು ಹೋಗಾಕ ಗೇಟ್ ಮಾಡ್ಯಾರ. ನಡು ದಿನ ಈ ಗೇಟ್ ಎಲ್ಲ ಇರಂಗಿಲ್ಲ, ಯಾಕಂದ್ರೆ ಅಷ್ಟು ಗದ್ದಲ ಆಗಂಗಿಲ್ಲ. ಈ ಜಾತ್ರೆ ಎಲ್ಲ ಈಗ ಭಾಳ ಗದ್ದಲ ಆಕೈತಿ, ಅದ್ರ ಸಂಬಂಧ ಗೇಟ್ ಅದು ಮಾಡ್ರೆ. ಪೂರ ವರ್ಷನೂ ಇರ್ತೈತಿ ನೋಡ್ರಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಹೊರಗೆ ಬಂದ್ವಿ.
ಯಾವ ವ್ಯಕ್ತಿಗಳು ಬರದೇ ಕಾಣ್ತಿಲ್ವಲ್ಲ?
ಹೊರಗೆ ಬಂದ್ಗುಳೆ ಇದೈತಿ. ಅಲ್ಲೊಂದು ಏನ ಮಾಡಿದ್ದಾರೆ ಇವೆಂಟ್ ಅದೇನೋ ಫಂಕ್ಷನ್ ಐತಿ. ಅದು ನಿಮ್ಗೆ ಅದನ್ನ ತೋರ್ಸಕ್ ಬಂದೀನಿ. ಏನೇನು ನಡೀತದೆ ಅಂತ ನಾ ಹೇಳ್ತೇನಂತ. ಬರ್ರಿ, ಮುಂದೆ ಹೋಗೋಣಂತೆ.
ನಾನು ಸ್ನಾನ ಮಾಡುತ್ತಾ ಮಾಡ್ತಾ ಇದ್ದಾನೆ.
ಬರ್ರಿ ಹೋಗೋಣಂತೆ. ಇಲ್ಲೇ ಐತಿ ನೋಡ್ರಿ ಪ್ಲೇಸ್ ಅದ.
ಮೇಲಿಟ್ಕೊಂಡಿರೋ ಭಕ್ತಿನೂ ಅದೇ.
ನೋಡೋಣಂತ, ಹೆಂಗೆ ಹೆಂಗೆ ರೆಡಿ ಮಾಡ್ರ ಅಂತ ಹೇಳಿ ಗೊತ್ತಾಗತ್ತೆ ನೋಡ್ರಿ. ಇದು ಮಾರಾತಾರೆ, ಗಾಡಿ ಪೂಜೆ ಮಾಡತ್ತಾರ ಅಣ್ಣಗಳು. ಅಂದ್ರೆ ಎಂಟ್ರೆನ್ಸ್ ಐತಿ. ಇಲ್ಲೆಲ್ಲ ಬಿಲ್ಪತ್ರೆ ಸಿಗ್ತಾವ ನೋಡ್ರಿ. ನೋಡ್ರಿ, ಎಂಟ್ರೆನ್ಸ್ ಹಿಂಗೈತಿ ನೋಡ್ರಿ. ಇದು ಇಷ್ಟು ದೊಡ್ಡದ ಮಾಡತ್ತಾರ ಇಲ್ಲಿ ನೋಡ್ರಿ. ಹೆಂಗೈತೆ ಎಂಟ್ರೆನ್ಸ್, ಹೆಂಗೈತಿ. ಇಲ್ಲಿ ಏನೇನ ಕಾರ್ಯಕ್ರಮ ಅದಾವ ಅಂತ ಕಾಣ್ತೈತ್ರಿ. ಎಲ್ಲ ದೊಡ್ಡದಾಗ್ತೈತ್ರಿ ಇದು ಮುಂದೆ
ದೀರ್ಘ ಸುಮಂಗಲಿ ಭವ.
ಜೊತೆಯಲ್ಲಿ ಸ್ವಾಮಿಗಳಿಗೆ ಎಲೆ ಹಾಕಿ ಬೇಗ ಊಟ ಸಿದ್ಧ ದಯಮಾಡಿ.
ಫುಲ್ ದೊಡ್ಡದೈತಿ. ನೋಡೋಣ ಅಂತ ಯಾರಿಗಾರ ಒಬ್ರು ಕೇಳ್ತೇನೆ ನಾನು, ಏನೇನೇ ಪ್ರೋಗ್ರಾಮ್ ಅದಾವ ಅಂತ ಹೇಳಿ.
ನಡಿ ನಡಿ.
ನೋಡೋಣ ಅವ್ರು ಏನು ಹೇಳ್ತಾರಂತ ಗೊತ್ತಾಗ್ತೈತಿ.
ಕೂತ್ಕೊ.
ಓ ಅಲ್ಲಿ ನಾಟಕ ಮಾಡತ್ತಾರ್ರಿ ಎಲ್ಲಿ?
ಬೇಗ ಬಡ್ಸಮ್ಮ, ಹೊಟ್ಟೆ ಸಾಗರ ಆಗ್ತಾ ಇದೆ.
ನಾನು ಅದು ಟಿವ್ಯಾಗ ಹಾಕ್ಯಾರ ಅಂತ ಮಾಡಿದ್ದೆ. ಓ ನಾಟಕ ಮಾಡತ್ತಾರ ಇಲ್ಲಿ ನೋಡ್ರಿ, ಟಿವ್ಯಾಗ ಕಾಣತೈತಿ ನಿಮಗೆ ಇದ್ರೊಳಗೆ ಸ್ಕ್ರೀನ್ ಒಳಗೆ ಆಕ್ಟಿಂಗ್ ಮಾಡತ್ತಾರ.
ಎಲೆ ಹಾಕು.
ಏನಯ್ಯ?
ಯಾರೇ ಇದ್ರೆ ಬಂದ್ ಹೋಗ್ರಿ, 26, 27ನೇ ತಾರೀಕು ಒಳಗೆ ನೋಡೋರಿದ್ರೆ ಬಂದ್ ಹೋಗ್ರಿ.
ಎಲೆನೆಲ್ಲ ಬಳಸಾದ್ಮೇಲೆ ಪರಿಶೇಷಣೆ ಮಾಡಿ ತಿನ್ನೋದಾನೆ ಪದ್ಧತಿ ಆಚಾರ.
ಕಾರ್ಯಕ್ರಮ ಅಂತೂ ಭಾರಿ ಅದಾವ, ಬಂದ್ ಹೋಗ್ರಿ ಒಂದೇಟ.
ಸ್ವಲ್ಪ ಆಚಾರ.
ಆಚಾರ ಗೀಚಾರ ಎಲ್ಲ ಶುದ್ಧ ಕಂಡಕ್ಕೆ ಹಸ್ಕೊಂಡು ಬಂದಿರೋರ್ಗೆ ಅನ್ನ ಹಾಕೋದೇ ಪದ್ಧತಿ.
ಆಕ್ಟಿಂಗ್ ಭಾರಿ ಮಾಡತ್ತಾರ ನೋಡ್ರಿ.
ಅಯ್ಯೋ ಸ್ವಾಮಿ, ನಿಮ್ಮ ಪದ್ಧತಿ ಆಚಾರಗಳಿಗೆ 101 ನಮಸ್ಕಾರಗಳು.
ಒಂದ್ ಸ್ವಲ್ಪ ರೆಕಾರ್ಡ್ ಮಾಡ್ತೇನೆ ನಾನು, ನೀವು ಕೇಳಿಸ್ಕೋರಿ ಇದು ಆಕ್ಟಿಂಗ್, ಆಮೇಲೆ ನೋಡೋಣಂತೆ.
ಸರಿ ಸರಿ, ಭೋಜನ ಕಾಲೇ ಹರನಾಮ ಸ್ಮರಣೆ ಅಂತಾರಲ್ಲ, ಅದನ್ನಾದ್ರೂ ಮಾಡಿ ಮಾಡಿ.
ಫಸ್ಟ್ ಕುಂಡಿರ್ತೇನೆ, ಆಮೇಲೆ ರೆಕಾರ್ಡ್ ಮಾಡ್ತೀನಿ.
ಏನು ಹರನಾಮ ಸ್ಮರಣೆ ಮಾಡ್ಬೇಕಾ? ಯಾಕೆ ಇಲ್ದಿದ್ರೆ ತಿನ್ನೋದಿದೆಯಲ್ವಾ? ಏನಯ್ಯ ಅವನ್ ದೊಡ್ಡಸ್ತಿಗೆ? ಸ್ಮಶಾನದಲ್ಲಿ ತಿಂತಾನಂತೆ, ಕಪಾಲದಲ್ಲಿ ತಿಂತಾನಂತೆ, ತೊಗಲು ಸುತ್ಕೋತಾನಂತೆ, ಹಾವುಗಳು ಹಾಕೊಂಡು ಕುಣಿತಾನಂತೆ. ಒಂದು ಪದ್ಧತಿ ಗಿದ್ಧತಿ ಇಲ್ಲದೆ ಇರೋ ಶುದ್ಧ ಕೊಳಕನ್ನ ಅನ್ನ ತಿನ್ನುವಾಗ ಯಾಕಯ್ಯ ಸ್ಮರಿಸ್ಕೋಬೇಕು? ಹರನಾಮ ಸ್ಮರಣೆ ಅಂತೆ, ಹರನಾಮ ಸ್ಮರಣೆ ಮನೆ ಹಾಳಂತ.
ನೋಡ್ರಿ ಎಷ್ಟೊಂದ್ ಮಾಡತ್ತಾರ ಅವ್ರ ಆಕ್ಟಿಂಗ್. ಒಳಗದಾರ್ರಿ ಅವ್ರ ಆಕ್ಟಿಂಗ್ ಮಾಡೋರೆ.
ತಿಂದ್ಮೇಲೆ ತಿಳ್ತೀನಿ ಅಯ್ಯ, ಹೊಟ್ಟೆ ತುಂಬಾ ಹಸಿತಾ ಇದೆ, ನೀನು ಪುಣ್ಯ ಬರುತ್ತೆ.
ನಾನು ಇದನ್ನ ನೋಡಿ ಟಿವ್ಯಾಗ ಅಷ್ಟ ಹಾಕ್ಯಾರ ಏನಿಲ್ಲ ಅನ್ಕೊಂಡಿದ್ದೆ,
ನಿನ್ನಂತ ಊಟ ಬಿಟ್ಟರೆ ಬರೋದು ಪುಣ್ಯ ಅಲ್ಲ, ಪಾಪ.
ವಯಸ್ಸಾಯ್ತು ಕಣ್ಣಿಗೆ.
ಏನಯ್ಯ ವಯಸ್ಸು? ಇಂಥ ವಯಸ್ಸಲ್ಲಿ ನಾಲ್ಕು ಜನ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಹೇಳೋದು ಬಿಟ್ಟು ನಾನು ಶಿವನ ಬಾಯಿ ಬಂದಾಗ ಬೈತಾ ಇದೆಯಾ? ಹೇಳಯ್ಯ ಮೇಲೆ.
ಎಲೆಯಲ್ಲಿ ಅನ್ನ ಇಟ್ಟು ಎತ್ತಿಡು ಅಂತ ಇದೆಯಲ್ಲ, ನಿಮ್ಮ ಪದ್ಧತಿ
ಸ್ನಾನ ಮಾಡೋದನ್ನ ಹಿಂಗೆ ಅನ್ಕೊಂಡು ಮುಗಿದೋಯ್ತು ಅಂತ ಹೇಳ್ಬಿಟ್ಟೆ, ಊಟನ ಹಿಂಗೆ ಅನ್ಕೊಂಡು ಮುಗಿದೋಯ್ತು ಅಂತ ತಿಳ್ಕೊಂಡು ಹೊರಟೋಗು. ಹೋಗಯ್ಯ.
ನೀನಾದ್ರೂ ಹೇಳಮ್ಮ, ನೀನ್ ಯಾಕೆ ಹೇಳ್ತೀಯ ಬಿಡು, ಮೌನ ವ್ರತ ಮಾತಾಡಬಾರ್ದು.
ಏಯ್, ಈ ಹೋಗು.
ನಿನ್ ಪದ್ಧತಿ ನನಗೆ ಇಷ್ಟ ಆಗ್ಲಿಲ್ಲ ಕಣಯ್ಯ, ಆ ಕೋಪನ್ ಸ್ವಲ್ಪ ಕಡಿಮೆ ಮಾಡು.
ಏಯ್, ನನ್ನ ಕೋಪ ಕಮ್ಮಿ ಆದ್ಮೇಲೆ ಇಲ್ಲಿ ಬಂದಿದ್ಯಾ, ಅದಕ್ಕೆ ನೀನ್ ಬದುಕೊಂಡೆ.
ಭಾಳ ಐತಿ.
ಹೋಗು.
ಹಾಗಂತ ನೀನ್ ಅನ್ಕೊಂಡಿದೀಯ, ಒಂಚೂರು ಕಡಿಮೆ ಮಾತಾಡ.
ನೋಡೋಣ ಬರ್ರಿ, ಯಾರಿಗಾರ ಬೆಟ್ಟ ಕೇಳೋಣ ಅಂತ, ಯಾವ ಯಾವ ಪ್ರೋಗ್ರಾಮ್ ಅದಾವ 26, 27 ಮಟ್ಟ ಅಂತೇಳಿ ಕೇಳೋಣ ಬರ್ರಿ.
ಇನ್ನೊಂದ್ಸತಿ ಆ ಮಾತು ಹೇಳಿದ್ರೆ ಮತ್ತೆ ನೀನ್ ಹೊಸ ತುಳಿಯಲ್ಲ. ಸ್ಥಳವಾಗಿ ಪ್ರಕಾಶಗೊಳ್ಳುತ್ತೆ.
ಇಲ್ಲ ಯಾರಿಗಾರ ಕೇಳೋಣಂತೆ, ನೋಡೋಣ ತಡ್ರಿ ಯಾರು ಸಿಗ್ತಾರ ಅಂತ ಹೇಳಿ. ನೋಡೋಣ ಯಾರು ಅದಾರ ಅಂತ ಹೇಳಿ. ಇಲ್ಲೊಬ್ರ ತಲೆ ಮೇಲೆ ಕೈ ಇಟ್ಕೊಂಡ್ ಕುಂತಾರ ನೋಡಿದ್ರೆ ಏನೋ ಟ್ಯಾಗ್ ಹಾಕೊಂಡ್ರೆ ಅವ್ರು ಕೇಳ್ತೇನಂತೆ. ಬರ್ರಿ ನೋಡೋಣ ಅಂತ ಏನೇ ಹೇಳ್ತಾರ ಅಂತೇಳಿ. ಏ ನೋಡೋಣ ಅಂತ ಅಣ್ಣಾರ್ ಹೇಳ್ತೇನಂತಾರೆ. ಅಣ್ಣಾರ ಇದೆ ಫೆಸ್ಟಿವಲ್ ಏನೋ ಜೋರ್ ಐತಂತ ಅನ್ನತ್ತಾರ, ಇವೆಂಟ್ ಐತಂತ 26, 27ರ ಮಟ್ಟ ಪ್ರೋಗ್ರಾಮ್ ಏನೇನ್ ಅದಾವ ಸ್ವಲ್ಪ ಹೇಳಿದ್ರೆ ಚಲೋ ಆಗ್ತೈತೆ. ಅಂದ್ರೆ ಯಾರ ಬಂದು ನೋಡೋರ್ ಇದ್ರೆ ಬಂದು ನೋಡ್ಕೊಂಡದು ಹೋಗ್ತಿದ್ರೆ. ಇವತ್ ರಾತ್ರಿ ಏನೋ ಸ್ಪೆಷಲ್ ಐತೆ ಅಂತೇಳಿ ಏನೈತ್ರಿ?
ಇವತ್ತು ರಾತ್ರಿ 8 ಗಂಟೆ ನಂತರ ಪ್ರವಚನ ಇದೆ.
ಹಾ ರೀ,
ಮಹಾಮಂಡಲೇಶ್ವರರ ಮತ್ತೆ ಹೊರ ರಾಜ್ಯದಿಂದ ಮಹಾತ್ಮರು ಬರ್ತಾರೆ, ಗಣ್ಯರು ಬರ್ತಾರೆ.
ಹಾ ರೀ, ಹಾ ರೀ,
ಆಮೇಲೆ 10 ಗಂಟೆ ನಂತರ ಮತ್ತೆ ಇಂಟರ್ನ್ಯಾಷನಲ್ ಸಂಗೀತಗಾರರು 10 ಗಂಟೆ ನಂತರ ಇಂಟರ್ನ್ಯಾಷನಲ್ ಸಂಗೀತಗಾರರು ಬರ್ತಾರೆ.
ಇವತ್ತ ಬರ್ತಾರನ್ರಿ?
ಡೈಲಿ ಒಬ್ಬೊಬ್ರು, ಒಬ್ರು ಇಬ್ರು ಬರ್ತಿರ್ತಾರೆ.
ಇವತ್ತು ಎಷ್ಟು ಹೇಳ್ರಿ ರೇಟ್ ಇವತ್ತು?
10 ಗಂಟೆ ನಂತರ.
ಅಲ್ಲ, ಇವತ್ತು ಡೇಟ್ ಏನು ಹೇಳ್ರಿ ಇವತ್ತು?
ಇವತ್ತು 23.
23. ಈಗ ನಾಳೆದು ಏನು ಪ್ರೋಗ್ರಾಮ್ ಐತ್ರಿ ನಾಳೆದು?
ನಾಳೆ ನಾಳೆ ಬೆಳಗ್ಗೆ ಯಥಾ ಪ್ರಕಾರ 10 ಗಂಟೆಯಿಂದ ಕಾರ್ಯಕ್ರಮ,
ಹೌದು, ಧನ್ಯವಾದಗಳು, ಧನ್ಯವಾದಗಳು
ಹಾ ರೀ.
ಪೂಜ್ಯರಿಂದ ಮಹಾತ್ಮರಿಂದ ಪ್ರವಚನ,
ಪುಂಡ್ಲಿಕ್ ಸಾಂಗಟ್ಕರ್ ಹಾಗೂ
ಹಾ ರೀ.
ಮಹಾಮಂಡಲೇಶ್ವರರ ಮಹಾತ್ಮರಿಂದ ಪ್ರವಚನ.
ತಂಡದವರಿಗೆ.
ಹಾ ರೀ.
ಈಗ ಅವರಿಗೆ ಪ್ರಮಾಣ ಪತ್ರ ನೀಡಬೇಕಾಗಿ
ಆಮೇಲೆ ಮಧ್ಯಾಹ್ನ 2, 2:30 ನಂತರ ಸಂಗೀತ ಕಾರ್ಯಕ್ರಮ.
ಹಾ ರೀ.
ವಿನಂತಿ.
ಮತ್ತು ಸಾಯಂಕಾಲ 8 ಗಂಟೆ ನಂತರ ಪ್ರವಚನ.
ಓ.
ಪುಂಡ್ಲಿಕ್ ಸಾಂಗಟ್ಕರ್ ಅವರು
6:30ರಿಂದ ಕೈಲಾಸ ಮಠ ಮಹಾಮಂಗಳಾರತಿ 7 ಗಂಟೆಗೆ.
ನಿಮ್ಮ ತಂಡದವರು
ಹಾ ರೀ.
7ರಿಂದ 8:30 ಮಟನ ಪೂಜೆ ಆಗುತ್ತೆ. 8 ಗಂಟೆ ಮಟ್ಟ.
ಹಾ ರೀ.
8 ಗಂಟೆ ನಂತರ ಮತ್ತೆ ಪ್ರವಚನ.
ಹೋ.
ನಮಸ್ಕಾರ ಎಲ್ರಿಗೂ.
ಈಗ 26, 27 ಏನೇ ಪ್ರೋಗ್ರಾಮ್ ಚಲೋ ಇದಾವ ಅಂತಲ್ಲ, ಏನದಾವ್ರಿ ಅವತ್ತು?
26ನೇ ತಾರೀಕು ಜಾಗರಣೆ.
ಗುರು ಇಲ್ಲದೆ ಗುರಿ ಇಲ್ಲ ಅಂತೆ.
ಜಾಗರಣೆ ಉತ್ಸವ. ಆಮೇಲೆ ಪಾಲ್ಕಿ ಊರೊಳಗೆ ಹೋಗುತ್ತೆ,
ಅದೇ ಹೆಸರು ಮಾತ್ರ ನಂದೈತಿ.
ಹಾ ರೀ.
ಎರಡು ಅಜ್ಜಂದು ಪಾಲ್ಕಿ.
ಆದ್ರೆ ನನ್ನ ಎಲ್ಲಾ ಶ್ರಮ ಹಿಂದ
ಹಾ ರೀ.
ಆಮೇಲೆ ಜಾಗರಣೆ ದಿನ ಪೂರ ವಿಶೇಷ ಕಾರ್ಯಕ್ರಮ, ಮಹಾರುದ್ರಾಭಿಷೇಕ ರಾತ್ರಿ
ನನ್ನ ಗುರುಗಳಾದ ಭಾಗ್ಯಶ್ರೀ ಗಾಯಕವಾಡ್ ವೇದಿಕೆ ಮೇಲೆ
ಹಾ ರೀ.
ಎರಡು ಅಜ್ಜರ್ದು.
ಹಾ ರೀ.
ಆಮೇಲೆ 27ಕ್ಕೆ ರಥೋತ್ಸವ.
ಜಾತ್ರೆ ಇರುತ್ತೆ ರೀ?
ಹಾ, ದೊಡ್ಡ ಜಾತ್ರೆ ಅದು, ಬಹಳ ದೊಡ್ಡ ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ, ಇಡೀ ಹುಬ್ಳಿಗೆ ದೊಡ್ಡ ಜಾತ್ರೆ ರೀ ಅದು, ಹೌದಲ್ರಿ? ಅದ ಇದು ಅಣ್ಣರ thanks ಹೇಳ್ಬೇಕು, ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ರು ನಮಗೆ. ಇದು ಯಾರೇ ವಿಡಿಯೋ ನೀವು ಜಾತ್ರೆ ಏನಾರು ನೋಡ್ಬೇಕು ಅನ್ನೋದಿದ್ರೆ ನಾನು ಲೈವ್ ಮಾಡ್ಬೇಕಂತ ಮಾಡೀನಿ ಜಾತ್ರೆ ದಿವಸ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮುಂದೆ ಜಾತ್ರೆ ದಿವಸ ನಾ ಲೈವ್ ಮಾಡ್ಬೇಕಂತ ಮಾಡೀನಿ.
ಈಗ
ಯಾರು ನೋಡೋದಿತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ಲೈವ್ ಮಾಡಕ್ಕೆ ಟ್ರೈ ಮಾಡೇ ಮಾಡ್ತೀನಿ.
ಲಕ್ಷ್ಮೀ ಓಕಳೆ ಅವರಿಂದ ಈಗ
26, 27 ಲೈವ್ ಮಾಡ್ಬೇಕಂತ ಮಾಡೀನಿ ನಾನು. ಜಾಸ್ತಿ ಕಮೆಂಟ್ ಏನಾರು ಬಂತು ಅಂದ್ರೆ ನಾನು ಲೈವ್ ಮಾಡೇ ಮಾಡ್ತೀನಿ.
ಲಕ್ಷ್ಮೀ ಓಕಳೆ ಇದರ ನಂತರ ನೃತ್ಯ ದರ್ಪಣ
Thanks ರೀ ಅಣ್ಣಾರ.
All the best, all the best.
ತಂಡದವರಿಂದ.
Thank you.
Video ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡೆ ನಾನು. ಇದ್ರದ್ದು ನೆಕ್ಸ್ಟ್ ಪಾರ್ಟ್ ಲೈವ್ ಮಾಡ್ಬೇಕಂತ ಮಾಡೀನಿ 26th, 27th. ಯಾರ್ದಾರು ಏನಾರ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿರಿ, ನೋಡೋಣಂತೆ. ವಿಡಿಯೋನ ಕೊನೆ ಮಟನ ನೋಡಿದ್ದಕ್ಕೆ thanks for watching. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.